ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ. ಸೊ ಬ್ಯಾಕ್ಗ್ರೌಂಡಲ್ಲಿ ನೋಡ್ತಾ ಇದ್ದಾರೆ ಟೊಮೆಟೊ ಪ್ಲಾಂಟೇಷನ್ನು. ಸೊ 50 ದಿವಸ ಕಂಪ್ಲೀಟ್ ಆಗಿದೆ ಸ್ನೇಹಿತರೆ. ಸೊ ನೀವು ನೋಡ್ಬೋದು ಡೆವಲಪ್ಮೆಂಟ್ ಎಲ್ಲ ಯಾವ ಥರ ಇದೆ ಏನಂತ. ಸೊ ಸ್ಪ್ರೇ ಯಾವ್ದ್ಯಾವ್ದು ಮಾಡಿದೆ ಅಂತೆಲ್ಲ ತಿಳಿಸ್ಕೊಡ್ತೀನಿ. ಸೊ ಅದು ಬಿಟ್ಟು ಗಿಡ ಯಾವ ಥರ ಇದೆ, ವೈರಸ್ ಏನಾರು ಬರ್ತಾ ಇದೆಯಾ ಇಲ್ಲ, ವೈರಸ್ ಗಿಡ ಮತ್ತೆ ಯಾರು ಇರೋವಂಥ ಗಿಡಗಳೇ ಏನೋ ಮರ್ಚ್ಕೊಳ್ತಾ ಇದೆಯಾ ಏನು ಎಲ್ಲ ಅಂತ ನಾನು ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಈ ಒಂದು ವಿಡಿಯೋದಲ್ಲಿ ಫುಲ್ಲು ಡೀಟೇಲ್ ವಿಡಿಯೋ ಇರುತ್ತೆ, ದಯವಿಟ್ಟು ಫುಲ್ ವಿಡಿಯೋ ನೋಡಿ. ಹಾಗೆ ನಮ್ಮ ಚಾನಲ್ ಬರುವಂಥ ಕಂಟೆಂಟ್ ಇಷ್ಟ ಆದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಶೇರ್ ಮಾಡಿ, ಲೈಕ್ ಬಟನ್ ಒತ್ತಿ ಸ್ನೇಹಿತರೆ ಇಷ್ಟ ಆದರೆ. ಸೊ ನೋಡ್ಬೋದು ನೀವು, ನಾನು ಹೇಳಿದ್ದೇನು ಇಷ್ಟ ಆದರೆ ಮಾತ್ರ ಒತ್ತಿ, ಇಲ್ಲ ಅಂದರೆ ಪರವಾಗಿಲ್ಲ, ಅವಶ್ಯಕತೆ ಇಲ್ಲ, ಅದು ನಿಮ್ಮ ಒಂದು ಇಂಟ್ರೆಸ್ಟ್ ಮೇಲೆ ಬಿಟ್ಟಿದ್ದು. ಸೊ ಅದು ಬಿಟ್ಟರೆ ಗಿಡ ಯಾವ ಥರ ಇದೆ, ಏನೇನೆಲ್ಲ ಮಾಡಿದ್ದೀನಿ, ಮಳೆ ಏನೋ ಬೀಳ್ತಾ ಇದೆಯಾ ಅದೆಲ್ಲ ತಿಳಿಸ್ಕೊಡ್ತೀನಿ ಸ್ನೇಹಿತರೆ ಈ ಒಂದು ವಿಡಿಯೋದಲ್ಲಿ. ಸೊ ಬನ್ನಿ ನೋಡೋಣ, ಸ್ಟಾರ್ಟ್ ಮಾಡೋಣ ವಿಡಿಯೋನ. ಸೊ ನೋಡಿ ಸ್ನೇಹಿತರೆ ಯಾವ ಥರ ಇದೆ ಗಿಡ ಅಂತ. ಸೊ ನೋಡ್ತಾ ಇದ್ದೀರ ಅನಿಸುತ್ತೆ, ಕಾಣಿಸ್ತಾ ಇರುತ್ತೆ. ಸೊ ಇವಾಗ ಸದ್ಯಕ್ಕೆ ನೀರು ಹಾಕಿದ್ದೀನಿ, ಅದಕ್ಕೆ ಹೋಗ್ತಾ ಇದೆ. ಒಂದೊಂದು ಕಡೆ ಲೀಕ್ ಆಗ್ತಾ ಇರೋ ಕಡೆ ನೀರು ಹೋಗ್ತಾ ಇದ್ದಾವೆ. ಗೊಬ್ಬರ ಬಿಡಬೇಕಾಗಿದೆ. ಹೋದ ವೀಕಲ್ಲಿ ಬಿಡಬೇಕಾಯಿತು. ಮಳೆ ಪ್ರಾಬ್ಲಮ್ ಅಲ್ಲ, ಇದು ಏನು ನಮ್ಮದು ಮೋಟರ್ದು ಪ್ರಾಬ್ಲಮ್ ಆಗಿ ಬಿಡೋಕ್ಕಾಗಿಲ್ಲ. ಒಂದು 3-4 ದಿವಸ ದಿಂದ ಕರೆಂಟ್ ಪ್ರಾಬ್ಲಮ್ ಆಗಿತ್ತು, ಅದಕ್ಕೆ ಬಿಡೋಕ್ಕಾಗಿರಲಿಲ್ಲ. ಸೊ ಇವತ್ತು ಬಿಡಬೇಕು ಅಂತ ಬಂದಿದ್ದೀನಿ, ಅದಕ್ಕೆ ಒಂದು ವೀಡಿಯೋ ಮಾಡ್ಕೊಳ್ಳೋಣ. ಸ್ಪ್ರೇ ಮಾಡಿದ್ವಿ, ಹಂಗೆ ವೀಡಿಯೋ ಮಾಡ್ಕೊಳ್ಳೋಣ, ಹಂಗೆ ಇದು ಮಾಡ್ಕೊಳ್ಳೋಣ ಅಂತ ಬಂದೆ ಸ್ನೇಹಿತರೆ. ನೋಡ್ತಾ ಇರ್ಬೋದು ನೀವು ಡೆವಲಪ್ಮೆಂಟ್ ಎಲ್ಲ ಯಾವ ಥರ ಇದೆ ಗಿಡ ಏನು ಅಂತೆಲ್ಲ ನೋಡ್ತಾ ಇದ್ದೀರಾ. ಫ್ಲವರಿಂಗ್ ನೋಡಿ. ಸೊ ಮೇಲೆ ಒಂದೊಂದು ಡ್ರಾಪ್ ಆಗುವಂಥ ಸಾಧ್ಯತೆಗಳು ಕಾಣಿಸ್ತಾ ಇದ್ದಾವೆ ನೋಡಿ. ಇನ್ನು ಏನು ಮಾಡೀನಿ ಅಂತ ಗೊತ್ತಿಲ್ಲ. ಸೊ ಎಲ್ಲ ಕೊಡ್ತಾಯಿದ್ದೀನಿ, ಬಟ್ ಆದರೂ ಒಂದೊಂದು ಹೋಗುತ್ತೆ, ಅದು ಏನು ಮಾಡೋಕ್ಕಾಗಲ್ಲ, ಕಾಮನ್ ಸ್ನೇಹಿತರೆ. ನಮಗೆ ಏನು ವಾತಾವರಣ ಏರುಪೇರು ಆಗ್ತಾ ಇರುತ್ತೆ ಡೈಲಿ. ಸೊ ಅದರಿಂದ ಅದು ಕಾಮನ್, ಏನೂ ಮಾಡೋಕ್ಕಾಗಲ್ಲ. ಸೊ ಅದು ಬಿಟ್ಟರೆ ಡೆವಲಪ್ಮೆಂಟ್ ಎಲ್ಲ ನೋಡೋದಾದರೆ ಗಿಡನ ಸೊ ನೋಡ್ತಾ ಇರ್ಬೋದು ನೀವು. ಸೊ ಎಲ್ಲ ಚೆನ್ನಾಗಿದೆ ಸ್ನೇಹಿತರೆ. ಈ ಒಂದೊಂದು ಕಡೆ ಮಡ್ಚಿರುವಂಥ ಗಿಡಗಳು ನೋಡಿ ಇದೇ ಥರ ಇದ್ದಾಗಿದ್ದಾವೆ, ನೋಡ್ಬೋದು ನೀವು ಯಾವ ಥರ ಇದಾವೆ ಅಂತ. ಮಡ್ಚ್ಕೊಂಡಿರುವಂಥ ಗಿಡಗಳು, ವೈರಸ್ ಬಂದಿರುವಂಥವು, ಹೌದು ಅದೇ ಥರ ಇದ್ದಾವೆ. ಸೊ ನಿನ್ನೆ ತಾನೇ ಯಾರೋ ಕೇಳಿದ್ರು ಈ ಥರ ನಮ್ಮದು ಆಗ್ತಾಯಿದೆ ಸರ್, ಏನೋ ತೊಂದರೆ ಆಗುತ್ತಾ, ಪ್ರಾಬ್ಲಮ್ ಆಗುತ್ತಾ ಜಾಸ್ತಿ ಅಂತ. ನೋಡಿ ಬ್ರದರ್, ನಮ್ಮದ್ರಲ್ಲಿ ಬಂದಿರೋ ಸಹ ಇದ್ದಾವೆ, ಇಲ್ಲ ಅಂತ ಅಲ್ಲ. ನೋಡ್ಬೋದು ನೀವಲ್ಲಿ.
ಇದ್ದಾವೆ ವೈರಸ್ ಗಿಡ ಇಲ್ಲ ಅಂತ ಹೇಳಲ್ಲ ನಾನು, ಇರ್ತವೆ, ಅದು ಕಾಮನ್, ಅದು ಎಲ್ಲ ಒಂದು ಇದರಲ್ಲೂ ಇರ್ತವೆ. ಬಟ್ ಅದನ್ನ ನಾವೇನು ಮಾಡಬೇಕು, ಕಂಟ್ರೋಲ್ ಮಾಡ್ಕೋಬೇಕು. ಕಿತ್ತು ಬಿಸಾಕುವಂಥದ್ದು ಕಡಿಮೆ ಇದ್ದರೆ ಕಿತ್ತು ಬಿಸಾಕಿ, ಜಾಸ್ತಿ ಇದ್ದರೆ ಬಿಟ್ಬಿಡಿ, ಏನೂ ಆಗಲ್ಲ. ಕರೆಕ್ಟಾಗಿ ಸ್ಪ್ರೇ ಮಾಡ್ಕೊಳ್ಳಿ. ಸ್ಪ್ರೇ ಮಾತ್ರ ಮಿಸ್ ಮಾಡದೆ ಕರೆಕ್ಟಾಗಿ ಮಾಡಿಕೊಂಡ್ರೆ ನಮ್ಗೆ ಯಾವುದೇ ರೀತಿಯ ತೊಂದರೆಗಳಾಗಲ್ಲ. ಸೊ ನಾವೊಂದು ಸ್ಪ್ರೇ ಮಿಸ್ ಮಾಡಿಕೊಂಡು ಏರುಪೇರು ಮಾಡಿಕೊಂಡ್ರೆ ನಮ್ಗೆ ಆವಾಗ ತೊಂದರೆಗಳಾಗುತ್ತೆ ಸ್ನೇಹಿತರೆ. ನೋಡ್ಬೋದು ನೀವು ಇಲ್ಲಿ ವೈರಸ್ ಗಿಡನೇ ಇದು ನೋಡಿ, ಇವಾಗ ಸ್ವಲ್ಪ ಪರವಾಗಿಲ್ಲ, ಹೂವೆಲ್ಲ ಕಚ್ಕೋತಾ ಇದೆ, ಎಲ್ಲ ಬಿಡುತ್ತೆ. ಮುಂಚೆ ಎಲ್ಲ ಮಡ್ಚ್ಕೊಂಡಿತ್ತು, ಇವಾಗ ಸ್ವಲ್ಪ ಪರವಾಗಿಲ್ಲ. ಹಾಗೆ ಸ್ಪ್ರೇ ನೀವು ಕಂಟಿನ್ಯೂಸಾಗಿ ಕೊಡ್ತಾ ಇರಬೇಕು. ಮತ್ತು ಮೇಂಟೈನ್ ಮಾಡ್ಕೋಬೇಕು. ನಾವು ಈ ಸತಿ ಕೊಟ್ಟ ಇದು ಈ ಔಷಧಿ ಕೊಟ್ಟಿದ್ದೀನಿ, ನೆಕ್ಸ್ಟ್ ನಾನು ಯಾವ್ದು ಕೊಡಬೇಕು, ಯಾವ್ದು ಕೊಟ್ಟರೆ ಹೆಂಗಿರುತ್ತೆ ಅಂತ ನೀವು ನೋಡಿಕೊಂಡಾಗ ಸೊ ಅದು ನಮಗೆ ಏನು ಗೊತ್ತಾಗುತ್ತೆ ಸ್ನೇಹಿತರೆ. ಔಷಧಿಗಳು ಪಕ್ಕ ಹೊಡೆದಿದ್ನೇ ಹೊಡೆಯೋ ಅವಶ್ಯಕತೆ ಇಲ್ಲ, ಬೇರೆದು ಹೊಡಿಬೇಕಾಗುತ್ತೆ. ನೋಡ್ಬೋದು ನೀವು ಇಲ್ಲಿ ನೋಡಿ, ಇದು ವೈರಸ್ ಗಿಡನೇ ಇದು, ಫುಲ್ಲೆಲ್ಲ ಮಡ್ಚ್ಕೊಂಡಿತ್ತು. ಆದ್ರೂ ನೋಡಿ ಕಾಯೆಲ್ಲ ಬಿಡ್ತಾ ಇದೆ ನೋಡಿ, ಅಲ್ಲಿ ಬಿಡ್ತಾ ಅಲ್ವಾ, ಅಲ್ಲಿ ಬಿಡ್ತಾ ಇದೆ. ಇದು ವೈರಸ್ದೆ, ಮುಂಚೆ ಎಲ್ಲ ಮಡ್ಚ್ಕೊಂಡಿದ್ದಿದೆ ಇದು. ಸೊ ಮೇಲೆ ಇವಾಗ ಒಂದು ಲೈಟಾಗಿ ಮಡ್ಚ್ಕೊತಾ ಇದೆ, ಇಲ್ಲಿ ಪರವಾಗಿಲ್ಲ. ಇದು ನೋಡಿ ಫುಲ್ ಕಂಪ್ಲೀಟಾಗಿ ಮಡ್ಚ್ಕೊಬಿಟ್ಟಿದೆ. ಆ ಥರ ಇರ್ತವೆ ಸ್ನೇಹಿತರೆ ಸೆಂಟ್ರಲ್ಲಿ. ಸೊ ಅದೇನು ಮಾಡೋಕ್ಕಾಗಲ್ಲ ನಾವು. ನೋಡಿ ಈ ಲೈನು ಇಲ್ಲಿಂದ ಸರಿನಾ, ಅಲ್ಲಿ ಗಮ್ ಶೀಟ್ ಕಾಣಿಸ್ತಾ ಇದೆಯಲ್ಲ, ಅಲ್ಲಿಂದ ಇಲ್ಲಿ ಅಲ್ಲಿ ಲಾಸ್ಟ್ವರೆಗೂ ಇದು ಸ್ವಲ್ಪ ಡೇಂಜರೇ ಇದು. ಇದು ಮುಂಚೆಯಿಂದ ಹಾಗೆ ಇದೆ. ಸೊ ನಾನು ಬಿಟ್ಬಿಟ್ಟಿದ್ದೀನಿ ಅದನ್ನ, ಸ್ಪ್ರೇ ಮಾಡ್ತೀನಿ, ಅದ್ರ ಬಗ್ಗೆ ಏನು ಜಾಸ್ತಿ ಯೋಚನೆ ಮಾಡೋಕ್ಕಾಗಲ್ಲ, ಬಿಟ್ಬಿಡ್ತೀನಿ. ಅದು ಬಿಟ್ಟರೆ ಬೇರೆ ಎಲ್ಲ ಚೆನ್ನಾಗಿದೆ ಸ್ನೇಹಿತರೆ, ನೋಡ್ಬೋದು ನೀವಲ್ಲಿ. ಜೊತೆಗೆ ರೋಗನೂ ಬಂದಿದೆ, ನಾವು ಸ್ಪ್ರೇ ಮಾಡ್ತಾನೇ ಇದ್ದೀವಿ. ಫಂಗಿಸೈಡ್ ಅಂತೂ ಪಕ್ಕ ಕಂಪಲ್ಸರಿ ಮಾಡ್ತಾನೇ ಇದ್ದೀನಿ, ಮಿಸ್ಸೇ ಮಾಡಿಲ್ಲ ಫಂಗಿಸೈಡು. ಸೊ ಆದ್ರೂ ರೋಗ ಇದೆ, ಏನೂ ಮಾಡೋಕ್ಕಾಗಲ್ಲ. ಅದು ಮಳೆ ಬೀಳುತ್ತೆ, ಒಂದು ವಾರ ಬೀಳುತ್ತೆ, ಒಂದು ವಾರ ಇರಲ್ಲ, ಏನು ಮಾಡೋಣ ಹೇಳಿ. ಹಂಗೆಲ್ಲ ಆದಾಗ ಅದು ಕಾಮನ್, ಅದು ರೋಗ ಬರುತ್ತೆ, ಅದಕ್ಕೆ ಸ್ಪ್ರೇ ಮಾಡ್ತಾನೆ ಇರಬೇಕು ಕಂಟಿನ್ಯೂಸ್ ಆಗಿ. ಸೊ ಅದಕ್ಕೆ ಸ್ನೇಹಿತರೆ, ಸೊ ಅದು ಬಿಟ್ಟು ನೋಡೋದಾದರೆ ಗಿಡ ನೋಡಿ ಫ್ರೂಟ್ ಸೆಟ್ಟಿಂಗ್ ಎಲ್ಲ ಚೆನ್ನಾಗಿ ಆಗಿದೆ ಸ್ನೇಹಿತರೆ. ಮೇಲೆ ಇವಾಗ ಒಂದೊಂದು ಹೂವು ಡ್ರಾಪ್ ಆಗ್ತಾಯಿದೆ. ಸೊ ಅದಕ್ಕೆ ನಾವು ಮೆಜರ್ಸ್ ತೊಗೋಬೇಕು. ಜಿಬ್ರಾಲಿಕ್ ಆಸಿಡ್ ಮಾಡಿದ್ದೀನಿ ಮೊನ್ನೆ ಸ್ಪ್ರೇಲಿ. ಈ ಸತಿ ಸ್ಪ್ರೇಗೆ ಒಂದು ಯಾವುದನ್ನ ಒಂದು ಮೈಕ್ರೋನ್ಯೂಟ್ರೆಂಟ್ ಕೊಟ್ಬಿಟ್ರೆ ಎಲ್ಲ ಕಡೆನೂ ಹಂಗಿಲ್ಲ, ಇಲ್ಲ ಒಂದೊಂದು ಕಡೆ ಆ ಥರ ಆಗ್ತಾಯಿದೆ ಡ್ರಾಪು, ಅದು ಏನು ಮಾಡೋಕ್ಕಾಗಲ್ಲ. ಸೊ ಅದು ಬಿಟ್ಟು ಗಿಡ ನೋಡೋದಾದರೆ ನೋಡಿ ಸ್ನೇಹಿತರೆ, ನಾನು ಹೇಳಿದ್ದೆ ಚುಕ್ಕೆ ರೋಗ ಲೈಟಾಗಿ ಕಾಣಿಸ್ಕೊತಾ ಇದೆ, ಮೇಲೆ ಬಂದಿದೆ ಅಂತ, ಮೇಲೆ ಎಲ್ಲೂ ಕಾಣಿಸ್ತಲ್ಲ. ಸೊ ಅದೊಂದು ಬೆನಿಫಿಟ್ ನಮಗೆ. ಮೇಲೆ ಕಾಣಿಸ್ಕೊಂಡಿದ್ರೆ ಮತ್ತೆ ತೊಂದರೆ ಆಗೋದು ನಮಗೆ ಗಿಡಕ್ಕೆ, ಮೇಲೆ ಎಲ್ಲೂ ಕಾಣಿಸ್ತಾ ಇಲ್ಲ.
ಸೊ ಯಾವ್ಯಾವ್ದು ಗೊಬ್ಬರ ಕೊಟ್ಟಿದ್ದೀನಿ ಅಂತ ಹೇಳೋದಾದರೆ ನಾನು ಯಾವುದು ಕೊಟ್ಟೇ ಇಲ್ಲ ಸ್ನೇಹಿತರೆ. ಮತ್ತೆ ಅದೇ ಹೇಳ್ತಾ ಇದ್ದೀನಿ, ನನಗೆ ಮಳೆ ಭಯದಿಂದ ನಾನು ಯಾವುದು ಕೊಟ್ಟೇ ಇಲ್ಲ. ಇವತ್ತು ಕೊಡಬೇಕಂತ ಬಂದಿದ್ದೀನಿ. ಹೌದು, ಇವತ್ತು ಕೊಡ್ತೀನಿ ಸಹ. ಯಾವುದಪ್ಪ ನೀವು ಕೇಳ್ಬೋದು, CN ಕೊಡ್ತಾಯಿದ್ದೀನಿ ಇವಾಗ ಸದ್ಯಕ್ಕೆ. ನಮ್ಗೆ ಇವಾಗೇನು ಕಂಟಿನ್ಯೂಸ್ ಫ್ಲವರಿಂಗ್ ಆಗ್ತಾ ಇರುತ್ತೆ, ಮತ್ತು ಫ್ರೂಟ್ ಸೆಟ್ಟಿಂಗು ಆಗ್ತಾ ಇರುತ್ತೆ. ನಮಗೆ ಕೆಳಗಡೆ ರೋಗ ಬರುತ್ತೆ, ಏನು ಬಾಟಮಲ್ಲಿ, ಕಾಯಿನ ಬಾಟಮಲ್ಲಿ ಕಪ್ಪುಗೊಂದು ರೋಗ ಬರುತ್ತೆ. ಸೊ ಅದು ಇವಾಗ ಈ ಟೈಮಲ್ಲಿ ಸ್ವಲ್ಪ ಜಾಸ್ತಿ ಆಗುತ್ತೆ, ಅದೊಂದು ಕಂಟ್ರೋಲ್ ಆಗಬೇಕು. ಮತ್ತು ಮೇಯ್ನ್ ನಮಗೆ ಫ್ಲವರ್ ಸೆಟ್ಟಿಂಗು, ಫ್ರೂಟ್ ಸೆಟ್ಟಿಂಗ್ ಚೆನ್ನಾಗಾಗಬೇಕು. CN with boron ಇರುತ್ತೆ. ಸೊ ಅದು ಕೊಡ್ತಾಯಿದ್ದೀನಿ, ಒಂದು 3ರಿಂದ 4 kg ಕೊಡ್ತಾಯಿದ್ದೀನಿ ಅಷ್ಟೇ, ಜಾಸ್ತಿ ಕೊಡ್ತಾಯಿಲ್ಲ. ಸೊ ಇದೊಂದು ನಮಗೆ ಒಂದು ಅರ್ಧ ಮುಕ್ಕಾಲು ಎಕರೆ ಬರುತ್ತೆ. ಸೊ ಅದರಲ್ಲಿ 3ರಿಂದ 4 kg ಅಷ್ಟೇ, ಜಾಸ್ತಿ ಒಂದು ಎಕರೆ ಆಗಿದ್ರೆ ಒಂದು 4 kg ಕೊಡಬೇಕು. ಸೊ ನಾನೊಂದು 3 kg ಕೊಡ್ತಾಯಿದ್ದೀನಿ, ಮುಕ್ಕಾಲು ಎಕರೆ ಅದಕ್ಕೆ ಕಡಿಮೆನೇ ಕೊಟ್ಕೋತಾ ಇದ್ದೀನಿ, ಜಾಸ್ತಿ ಕೊಡ್ತಾಯಿಲ್ಲ. ಮತ್ತು ಜಾಸ್ತಿ ಕೊಡೋದು ಮತ್ತು ತೊಂದರೆ ಆಗೋದೆಲ್ಲ ಯಾಕೆ, ರೋಗ ಬರ್ಸ್ಕೊಳ್ಳೋಕ್ಕಿಂತ prevention is better than cure ಅಂತ ಹೇಳಿದ್ದಾರೆ. ಸೊ ಅದಕ್ಕೆ ನಾವು ಸ್ವಲ್ಪ ಸ್ವಲ್ಪನೇ ಕೊಟ್ಕೊಂಡು ಕ್ಲೀನಾಗಿ ಮೇಂಟೈನ್ ಮಾಡ್ಕೊಂಡು ಹೋಗೋಣ ಅಂತ ಅಷ್ಟೇ ಸ್ನೇಹಿತರೆ, ಬೇರೆ ಏನೂ ಇಲ್ಲ. ಸೊ ಅದು ಬಿಟ್ಟು ಗಿಡ ನೋಡೋದಾದರೆ ನೋಡಿ ಸ್ನೇಹಿತರೆ, ಇದೇ ಥರ ಇದೆ. ಏನು ತೋರಿಸ್ತಾ ಇದ್ದೀನಲ್ಲ ನೋಡ್ಬೋದು ನೀವು. ಗಿಡ ಬೆಳೀತಾ ಇದೆ, ಬೆಳೀತಾನೆ ಇರುತ್ತೆ. ಇದು Yogi 35 ಸ್ಪೆಷಲ್ಲೇ ಅದು. ನಿಮಗೆ ಕೆಳಗಡೆ ಕಾಯಿ ಕಚ್ಕೊಳ್ಳಲ್ಲ, ಒಂದು ಸ್ವಲ್ಪ ಆದ ಮೇಲೆ ಕಚ್ಕೊಳ್ಳುತ್ತೆ ಕಾಯಿ. ಅಲ್ಲಿಂದ ಮತ್ತೆ ಮೇಲೆ ಕಂಟಿನ್ಯೂಸ್ ಆಗಿ ಬೆಳೀತಾನೆ ಇರುತ್ತೆ, ಕಂಟಿನ್ಯೂಸ್ ಆಗಿ ಬೆಳೆಯುತ್ತಾನೆ ಇರುತ್ತೆ. ಸೊ ಒಂದು ಸುಮಾರು ಒಂದು 6 ಅಡಿ 7 ಅಡಿವರೆಗೂ ಆಗುತ್ತೆ ಸ್ನೇಹಿತರೆ. ಇದೇ ಸ್ಪೆಷಲ್ ಯೋಗಿದು. ನಾನು ಆಲ್ರೆಡಿ ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ, Yogi 35 448ದು. ಸೊ ಅದ್ರಲ್ಲಿ ನೋಡ್ಬೋದು ನೀವು, ಗಿಡ ಸರಿಯಾಗಿ ಕಟ್ಟಿದ್ರೆ ಅದು 6 ಅಡಿ 7 ಅಡಿವರೆಗೂ, 6.5 ಅಡಿ 7 ಅಡಿವರೆಗೂ ಬೆಳೆದಿದೆ. ಅದು ಸರಿಯಾಗಿ ಮೇಲೆ ಕಟ್ಟೋಕ್ಕಾಗದೆ ಅಂಜದೇನೆ ಸೊ ಆ ಥರ ಬಿಟ್ಟಿರೋದು ಅದು. ಅದು ನಮ್ಮದೇ ಪ್ಲಾಂಟೇಷನ್ ಆಗಿದ್ದು, ನಾನು ಮುಂಚೆ ಒಂದು ವೀಡಿಯೋ ಮಾಡಿ ಹಾಕಿದ್ದೀನಿ, ನೀವು ವಿಸಿಟ್ ಮಾಡ್ಬೋದು ಚಾನಲ್ದು. ಇಲ್ಲ ಈ ವಿಡಿಯೋ ಡಿಸ್ಕ್ರಿಪ್ಷನಲ್ಲಿ ನಾನು ಕೆಳಗಡೆ ಕೊಟ್ಟಿರ್ತೀನಿ, ನೀವು ಬೇಕಾದ್ರೆ ಅದನ್ನ ನೋಡ್ಕೋಬೋದು ಸ್ನೇಹಿತರೆ. Yogi 35 ಅದು ಏನಂದರೆ ನಾನು ಸಿಂಗಲ್ ವೀಡಿಯೋ ಮಾಡಿರೋದು, ಅದು ಫುಲ್ಲು ಏನು ಡೀಟೇಲ್ ವೀಡಿಯೋ. ಅದು ನೀವು ಬೇಕಾದ್ರೆ ವಿಸಿಟ್ ಮಾಡಿ, ಚಾನಲ್ ವಿಸಿಟ್ ಮಾಡಿ ನೀವು ನೋಡ್ಕೋಬೋದು. ಅದ್ರಲ್ಲಿ ಗೊತ್ತಾಗುತ್ತೆ ಫುಲ್ಲು ಯಾವ ಥರ ಇದೆ. ಇದು ಇನ್ನೂ ಬೆಳೀತೆ ಸ್ನೇಹಿತರೆ, ಏನು ಇದೇನಿಲ್ಲ, ತೊಂದರೆ ಏನಿಲ್ಲ. ಸುಮಾರು ಒಂದು ಅಷ್ಟುದ್ದ ಆಗುತ್ತೆ, ನೋಡೋಣ ಏನಾಗುತ್ತೆ ಏನು ಅಂತ. ಏನಂದರೆ ನಾವು ಮೇಂಟೈನ್ ಮಾಡೋದ್ಮೇಲೆ ಇರೋದು, ಸುಮ್ಮನೆ ನಾವು ಮಾಡಿದ್ರೆ ಏನೂ ಬರೋಲ್ಲ ಅದು. ನಾವು ಕ್ಲೀನಾಗಿ ಮೇಂಟೈನ್ ಮಾಡ್ಬೇಕು ಸ್ನೇಹಿತರೆ. ನ್ಯೂಟ್ರಿಯೆಂಟ್ಸ್ ಆಗಲಿ ಮಿನರಲ್ ಸಪ್ಲೈ ಆಗಲಿ ಕೊಡ್ತಾನೆ ಇರ್ಬೇಕು ಕಂಟಿನ್ಯೂಸ್ ಆಗಿ. ಸುಮ್ಮನೆ ಕೊಟ್ಬಿಟ್ಟು ನಾವು ಬರಲಿಲ್ಲ ಅಂತಂದರೆ ಅದು ತಪ್ಪಾಗುತ್ತೆ. ಕಂಟಿನ್ಯೂಸ್ ನಮ್ಮ ಗಿಡ ಎಲ್ಲಿವರೆಗೂ ನಮಗೆ <clears throat> ಚೆನ್ನಾಗಿದೆಯೇ, ಮೇಂಟೈನ್ ಮಾಡ್ಬೋದು, ವರ್ಕೌಟ್ ಆಗುತ್ತೆ ಅನ್ನೋ ಒಂದು ಇದಿರೋ ಥಾಟ್ ಇರೋವರೆಗೂ ನಾವು ಗಿಡನ ಚೆನ್ನಾಗಿ ನೋಡ್ಕೋಬೇಕಾಗುತ್ತೆ. ನಾವು ಎಷ್ಟು ಚೆನ್ನಾಗಿ ನೋಡಿಕೊಂಡ್ರೆ ಅಷ್ಟು ಚೆನ್ನಾಗಿ ನಮಗೆ ಪ್ರತಿಫಲ ಕೊಡುತ್ತೆ, ಕೊಡೋದೇ ಏನಿಲ್ಲ. ಸೊ ಅದರಿಂದ ಸ್ನೇಹಿತರೆ, ಸೊ ಇದು ಬಿಟ್ಟು ನೋಡೋದಾದರೆ ಯಾವ ಸ್ಪ್ರೇ ಮಾಡಿದ್ದೀನಿ ಅಂತ ನಿಮಗೆ ನಾನು ತೋರಿಸ್ತೀನಿ ಇವಾಗ.
ನಾನು ಹೇಳಿದ್ನಲ್ಲ, ಫಂಗಸ್ ನನಗೆ ಫಂಗಿಸೈಡು ಮಾಡಲೇಬೇಕು. ಮಳೆ ನಮಗೆ ವಾರದಲ್ಲಿ ಒಂದು ಸತಿ ಎರಡು ಸತಿ ಬಿದ್ರೂ ನಮಗೆ ಪಕ್ಕ ಗ್ಯಾರಂಟಿ. ಅದಕ್ಕೂ ಮಳೆಗಾಲದ ವೆರೈಟಿ ಆಗಿದ್ದಕ್ಕೆ ಪರವಾಗಿಲ್ಲ, ಇದು ಬೇರೆ ಬೇಸಿಗೆ ವೆರೈಟಿ ಆಗಿದ್ದರೆ ಇನ್ನೂ ಸ್ವಲ್ಪ ತೊಂದರೆ ಆಗೋದು ನಮಗೆ. ಅದಕ್ಕೆ ಮಳೆಗಾಲದಲ್ಲಿ ಮಳೆಗಾಲದ ವೆರೈಟಿ ಯಾಕೆ ಹಾಕಬೇಕು ಅಂದರೆ ಅವಕ್ಕೆ ರೆಸಿಸ್ಟೆನ್ಸ್ ಇರುತ್ತೆ. ಏನೋ ಇದನ್ನು ಕಂಟ್ರೋಲ್ ಮಾಡುವಂಥ, ರೋಗಗಳು ಕಂಟ್ರೋಲ್ ಮಾಡುವಂಥ ರೆಸಿಸ್ಟೆನ್ಸು ನಮಗೆ ಗಿಡದಲ್ಲೇ ಬೀಜದಲ್ಲೇ ಇರುತ್ತೆ, ಡೆವಲಪ್ಮೆಂಟ್ ಆಗಿರುತ್ತೆ. ಅವರು ಆ ಥರ ಡೆವಲಪ್ ಮಾಡಿರ್ತಾರೆ ಏನೋ ಸೈಂಟಿಸ್ಟು. ಅದರಿಂದ ಅಷ್ಟೇ ನಾವು ಮಳೆಗಾಲದ ವೆರೈಟಿನೇ ಪ್ರಿಫೇರ್ ಮಾಡ್ಬೇಕನ್ನೋದು. ಅದೇ ಈ ಮಳೆಗಾಲದ ವೆರೈಟಿ ಬೇಸಿಗೆನಲ್ಲಿ ಹಾಕಿದ್ರೆ ಬರಲ್ಲ, ಸರಿನಾ? ಇದಕ್ಕೆ ಸ್ವಲ್ಪ ಮಳೆ ಆಗಬೇಕು. ಬೇಸಿಗೆಯಲ್ಲಿ ಮಳೆ ಆದರೆ ಚೆನ್ನಾಗೇ ಬರುತ್ತೆ, ಮಳೆ ಆಗಲಿಲ್ಲ ಅಂದರೆ ಇದು ಬೇಸಿಗೆನಲ್ಲಿ ಬರಲ್ಲ. ಅದಕ್ಕೆ ಮಳೆಗಾಲದಲ್ಲಿ ಮಳೆಗಾಲದ ವೆರೈಟಿನೇ ಬೆಳಿಬೇಕು, ಬೇಸಿಗೆ ಕಾಲದಲ್ಲಿ ಬೇಸಿಗೆಗಾಲದೇ ಬೆಳಿಬೇಕು ಅನ್ನೋದು. ಸೊ ಇದೊಂದು ಡಿಫ್ರೆನ್ಸ್ ತಿಳ್ಕೊಳ್ಳಿ. ಸೊ ಅದು ಬಿಟ್ಟು ಯಾವ ಸ್ಪ್ರೇ ಮಾಡಿದ್ದೀನಿ ಅಂತ ನೋಡೋದಾದರೆ ಬನ್ನಿ ಸ್ನೇಹಿತರೆ, ಇಲ್ಲೇ ಇದೆ, ಆಲ್ರೆಡಿ ಮಾಡಿದ್ದೀವಲ್ಲ, ನೋಡ್ಬೋದು ನೀವು ಇಲ್ಲಿ. ಸಾರ್ಥಕ್ಕು, ಟಾಟಾ ಸಾರ್ಥಕ್ಕು ಫಂಗಿಸೈಡು 200 ಲೀಟ್ರಿಗೆ ನಾನು ಮಾಡಿರುವಂಥದ್ದು. ಸೊ ಇದು ಟೆಕ್ನಿಕಲ್ ನೋಡ್ಬೋದು ನೀವು ಇಲ್ಲಿ. ಕ್ರಿಸೋಸಿಮ್ ಮೀಥೈಲು ಪ್ಲಸ್ ಕ್ಲೋರೋಥೆಲನಿಲ್ ಅಂದರೆ ನಮಗೆ ಕವಾಶ್ ಟೆಕ್ನಿಕಲ್ಲು ಪ್ಲಸ್ ಅದ್ರ ಜೊತೆಗೆ ಕ್ರಿಸೋಸಿಮ್ ಮೀಥೈಲ್ ಅಂತಿರುತ್ತೆ. ನಮಗೆ ಇದು ಏನು ಈ ರೋಗ ಇದೆಯಲ್ಲ, ಏನು ರಸ್ಟ್ ಅಂತ ಏನು ಹೇಳ್ತೀವಿ ಅದು, ಮತ್ತು ಚುಕ್ಕೆ ರೋಗ ಏನೇನಿದೆಯೋ ಎಲ್ಲನೂ ಕಂಟ್ರೋಲ್ ಮಾಡುತ್ತೆ ಸ್ನೇಹಿತರೆ. ತುಂಬ ಚೆನ್ನಾಗಿ ಕೆಲಸ ಮಾಡುತ್ತೆ. ನೀವು ನೋಡ್ಬೋದು, ಕಾಲು ಕಾಲು ಕೆ ಜಿದು ಎರಡು ಹಾಕ್ಕೊಂಡಿದ್ದೀನಿ ನಾನು. ಟಾಟಾ ಅವ್ರದ್ದಿದು, ಟಾಟಾ ಸಾರ್ಥಕ್ ಅಂತ. ಸೊ ಎಲ್ಲರಿಗೂ ಗೊತ್ತೇ ಇರುತ್ತೆ ಆಲ್ಮೋಸ್ಟ್ ಅಲ್ಲೂ. ನೋಡಿ, ಕಾಲು ಕಾಲು ಕೆ ಜಿ ಎರಡು ಹಾಕ್ಕೊಂಡಿದ್ದೀನಿ. ಸೊ ಇದನ್ನು ನಿಮಗೆ 1300 1400 ರೂಪಾಯಿವರೆಗೂ ಬೀಳುತ್ತೆ. ಸೊ ಅದ್ರ ಜೊತೆಗೆ ಇನ್ಸೆಕ್ಟಿಸೈಡ್ ನೋಡೋದಾದರೆ ಕ್ಲೋರಾಂತಿನೋಪ್ಲೋರು ಕೊರೋಜನ್ ಟೆಕ್ನಿಕಲ್ಲು, ಹೌದು, 60 ml ಹಾಕ್ಕೊಂಡಿದ್ದೀನಿ 200 ಲೀಟ್ರಿಗೆ. ಅದ್ರ ಜೊತೆಗೆ 60 ml ಕೊರೋಜನ್ನು, ಟಾಟಾ ಸಾರ್ಥಕ್ಕು ಕೊರೋಜನ್ 60 ml plus gibberellic acid plant growth regulator ಇದೊಂದು ಅರ್ಧ ಲೀಟ್ರ್ ಹಾಕ್ಕೊಂಡಿದ್ದೀನಿ. ಅರ್ಧ ಇನ್ನು 200 ಲೀಟ್ರಿಗೆ ಅರ್ಧ ಲೀಟ್ರು. ಇದರಲ್ಲಿ ನೀವು ಕಂಟೆಂಟ್ಸ್ ನೋಡೋದಾದರೆ gibberellic acid, protein, yeast extract, seaweed ಎಲ್ಲ ಇರುತ್ತೆ ಸ್ನೇಹಿತರೆ. ನೋಡಿ, ಮೈಕ್ರೋನ್ಯೂಟ್ರಿಯೆಂಟ್ಸ್ ಇದೆ, MnSO4, FeSO4, ferrous sulphate, magnesium sulphate, zinc sulphate ಎಲ್ಲನೂ ಇದೆ. ಎಲ್ಲನೂ ಇರೋದ್ರಿಂದ ನಾನು ಇದನ್ನ ಅರ್ಧ ಲೀಟ್ರ್ ಹಾಕ್ಕೊಂಡು ಸ್ಪ್ರೇ ಮಾಡಿದ್ದೀನಿ. ಸೊ ನಾವು ಹೇಳದ್ನಲ್ಲ, ಮೈಕ್ರೋನ್ಯೂಟ್ರಿಯೆಂಟ್ ಪ್ರತಿಯೊಂದು ಹಂತದಲ್ಲೂ ನಮ್ಗೆ ಬೇಕಾಗುತ್ತೆ ಗಿಡಕ್ಕೆ, ನಾವು ಕಂಟಿನ್ಯೂಸ್ ಆಗಿ ಕೊಡ್ತಾನೆ ಇರಬೇಕಾಗುತ್ತೆ. ಅದರಿಂದ ಸೊ ನೋಡಿ, ನಾವು ಜಿಬ್ರಾಲಿಕ್ ಆಸಿಡ್ ಜೊತೆಗೆ ಸೀವೀಡ್ ಎಕ್ಸ್ಟ್ರಾಕ್ಟ್ಸ್ ಇರುತ್ತೆ, ಪ್ಲಸ್ ಮೈಕ್ರೋನ್ಯೂಟ್ರಿಯೆಂಟ್ಸ್ ಇರುತ್ತೆ, ಮೂರು ಇರುವಂಥದ್ದು ನಾನು ಇವಾಗ ಹಾಕ್ಕೊಂಡಿದ್ದಂಥದ್ದು ಅರ್ಧ ಲೀಟ್ರು ನೋಡ್ಬೋದು ನೀವು ಇಲ್ಲಿ. ಸೊ ಇದನ್ನು ನಿಮಗೆ 400 ರೂಪಾಯಿ ಬೀಳುತ್ತೆ ಸ್ನೇಹಿತರೆ, 350-400 ರೂಪಾಯಿ. ಕೊರಾಜನ್ ನಿಮ್ಗೊಂದು 800 ರೂಪಾಯಿ ಬೀಳುತ್ತೇನೋ ಇದು 60 mlದು, ಪ್ಲಸ್ ಅದೊಂದು 1300. ಇದು ಸ್ವಲ್ಪ ಕಾಸ್ಟ್ಲಿನೇ ಸ್ಪ್ರೇ ಆಗಿದ್ದು. ಸೊ ಏನೂ ಮಾಡೋಕ್ಕಾಗಲ್ಲ, ಕಾಸ್ಟ್ಲಿ ಆದ್ರೂ ಮಾಡಲೇಬೇಕು, ವಿಧಿ ಇಲ್ಲ. 2400 2500 ಆಗುತ್ತೆ ಅದು ಈ ಸ್ಪ್ರೇ. ಸೊ ಬಟ್ ನಂಗೆ ಚೆನ್ನಾಗಿ ಕೆಲಸ ಮಾಡಿದೆ, ನಾನು ನೋಡಿದ್ರೆ ಗೊತ್ತಾಗುತ್ತೆ ಕೆಲಸ ಮಾಡುತ್ತೆ, ಅದಕ್ಕೋಸ್ಕರ ನಾವು ಮಾಡೋದಲ್ವ, ಕೆಲಸ ಮಾಡಬೇಕಂತಾನೆ. ಸೊ ಇದಿಷ್ಟು ಸ್ನೇಹಿತರೆ ಈ ಒಂದು ವಿಡಿಯೋದಲ್ಲಿ ಹೇಳಿದ್ನಲ್ಲ, ಗೊಬ್ಬರ ಇವಾಗ ಬಿಡಬೇಕು, ರೆಡಿ ಮಾಡ್ಕೊಂಡು ಆ ಕವರಲ್ಲಿದೆ.
ಅಲ್ಲಿ ಕಾಣಿಸ್ತಿರೋಂಥ ಕವರಲ್ಲಿ ಇವಾಗ ಎತ್ಕೊಂಬಂದು ಮೋಟ್ರ್ ಎತ್ಕೊಂಬಂದು ಬಿಡ್ಬೇಕು ಸ್ನೇಹಿತರೆ. ಬಿಡ್ತೀನಿ. CN ಬಿಡ್ತಾ ಇರುವಂಥದ್ದು, CN with boron ಇರುವಂಥದ್ದು. ಸೊ ಅದು ಬಿಟ್ಟು ಮತ್ತು ನೆಕ್ಸ್ಟ್ ಅಪ್ಡೇಟ್ಸ್ ಕೊಡ್ತಾ ಇರ್ತೀನಿ. ಸೊ ದಯವಿಟ್ಟು ಬೇಕಾಗುವಂಥವ್ರು ಫುಲ್ ವೀಡಿಯೋ ನೋಡಿ, ಫುಲ್ ವೀಡಿಯೋ ಮಾಡಿ ನೋಡಿ. ಇಷ್ಟ ಆದರೆ ದಯವಿಟ್ಟು ಒಂದು ಕಮೆಂಟ್ ಹಾಕಿ. ಸೊ ಇದಿಷ್ಟು ಸ್ನೇಹಿತರೆ, ಸಿಗೋಣ ಮುಂದಿನ ವೀಡಿಯೋದಲ್ಲಿ. ಅಲ್ಲಿವರೆಗೂ ಧನ್ಯವಾದ ಸ್ನೇಹಿತರೆ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಧನ್ಯವಾದ.